ಕರ್ನಾಟಕ ಸರ್ಕಾರ ಒಂದು ಪ್ಯಾಕೇಜನ್ನು ಘೋಷಿಸಿದೆ. ಈಗ ತಪ್ಪಿತಸ್ಥರು ಅಂತ ಸಾಬೀತಾದರೆ ಶಿಕ್ಷೆ ಆಗುತ್ತೆ. ಅಂಡರ್ ಟ್ರಯಲ್ ಆಗಿ ಹತ್ತು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಜೈಲಲ್ಲೇ ಇತ್ತು ಅಂತಂದ್ರೆ ಶರಣಾಗತಿಯ ಉದ್ದೇಶ ವಿಫಲ ಆಗೋಗುತ್ತೆ. ನ್ಯಾಯಾಂಗ ಪ್ರಕ್ರಿಯೆ ಹತ್ತತ್ತು ವರ್ಷ ಆಗೋದ್ರೆ ಅವ್ರ ಮುಖ್ಯವಾಹಿನಿ ಬರೋದು ನಿರರ್ಥಕ ಆಗೋಗುತ್ತಲ್ಲ. ಕೆಲವು ಇನ್ನಿತರ ಮಾನದಂಡಗಳ ಆಧಾರದಲ್ಲಿ ಅವ್ರಿಗೆ ಮುಖ್ಯವಾಹಿನಿಗೆ ಬಂದರೆ ಪರಿಹಾರ ಕೊಡುವಂಥದ್ದು ಮತ್ತು ಅವರ ಜೀವನ ನಿರ್ವಹಣೆಗೆ ಬೇಕಾಗಿರುವಂಥ ಕೆಲವು ಸವಲತ್ತುಗಳ ವಿಚಾರವನ್ನು ಸರ್ಕಾರ ಘೋಷಣೆ ಮಾಡಿದೆ. ಫೈರ್ ಆರ್ಮ್ಸ್ ಇಟ್ಕೊಂಡಿದ್ದಾರೆ ಅನ್ನೋದು ಮಾತ್ರ ಅಲ್ಲ, ಒಂದು ಕರಪತ್ರವನ್ನು ಹಂಚಿದ್ರೂ ಸಹಿತ ಅದು ಯು ಎ ಪಿ ಎ ಅಡಿಯಲ್ಲಿ ಒಂದು ನಿಷೇಧಿತ ಸಂಘಟನೆ ಚಟುವಟಿಕೆ ಆಗಿರೋದ್ರಿಂದ ಯು ಎ ಪಿ ಎ ಅಡಿ ಕೇಸುಗಳು ದಾಖಲಾಗ್ತವೆ. ಹಾಗಾಗಿ ಬಹುತೇಕರ ಮೇಲೆ ನಲವತ್ತು ಅರವತ್ತು ಕೇಸುಗಳು ಇರುವಂಥದ್ದು ಹೌದು. ಕಳೆದ ಹತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ಈ ಮಾವೋವಾದಿ ಚಟುವಟಿಕೆಗಳು ಯಾವುದು ದಾಖಲಾಗಿರಲಿಲ್ಲ. ನಾವು ನಮಗಿರುವಂಥ ಕೆಲವು ಸಾಧ್ಯತೆಗಳನ್ನು ಬಳಸಿ ಅವ್ರನ್ನ ಸಂಪರ್ಕಿಸಿ ಮುಖ್ಯವಾಹಿನಿಗೆ ಕರೆತರುವಂಥ ಪ್ರಯತ್ನವನ್ನು ಮಾಡಿದ್ವಿ. ಯಾರು ಮುಖ್ಯವಾಹಿನಿಗೆ ಬರೋದಕ್ಕೆ ಅಪೇಕ್ಷೆ ವ್ಯಕ್ತಪಡಿಸ್ತಾರೆ ಅವರ ಸೀನಿಯಾರಿಟಿ ಮತ್ತು ಕೆಲವು ಇನ್ನಿತರ ಮಾನದಂಡಗಳ ಆಧಾರದಲ್ಲಿ ಅವ್ರಿಗೆ ಮುಖ್ಯವಾಹಿನಿಗೆ ಬಂದರೆ ಪರಿಹಾರ ಕೊಡುವಂಥದ್ದು ಮತ್ತು ಅವರ ಜೀವನ ನಿರ್ವಹಣೆಗೆ ಬೇಕಾಗಿರುವಂಥ ಕೆಲವು ಸವಲತ್ತುಗಳ ವಿಚಾರವನ್ನು ಸರ್ಕಾರ ಘೋಷಣೆ ಮಾಡಿದೆ. ಈಗ ಕೆಲವು ಒಂದೆರಡು ವಾರಗಳಿಂದ ಮಲೆನಾಡಿನಲ್ಲಿ ಮತ್ತೆ ಕೆಲವು ಘಟನೆಗಳಾಗಿದೆ. ಒಂದು ಎನ್ಕೌಂಟರ್ ಡೆತ್ ಆಗಿದೆ. ಮತ್ತು ಅಲ್ಲಿ ಆದಿವಾಸಿಗಳ ಸ್ಥಿತಿಗತಿಯನ್ನು ಕುರಿತಂತೆ ಆದಿವಾಸಿಗಳ ಬದುಕಿನ ಕಷ್ಟಗಳು ಏನು, ಸರ್ಕಾರ ಏನು ಗಮನ ಹರಿಸಬೇಕಾಗಿದೆ ಈ ವಿಚಾರದ ಬಗ್ಗೆ ಅಂತೇಳಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅದು ಗೈಡ್ಲೈನ್ಸ್ ಇದೆ, ಅದು ಮ್ಯಾಂಡೇಟರಿ. ಇದು ಸರ್ಕಾರ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮಾರ್ಗಸೂಚಿಗಳ ಪ್ರಕಾರ ಅದು ನಿಯಮ. ಅದು ಈ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಅವರು ವಿಚಾರಣೆ ಮಾಡಬೇಕಾಗುತ್ತೆ. ಅವರು ಪಕ್ಷಗಳಿಗೆ ಸಂಬಂಧಪಟ್ಟಿರುವಂಥದ್ದಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಎನ್ ಎಚ್ ಆರ್ ಸಿ ಗೈಡ್ಲೈನ್ಸನ್ನು ಅದನ್ನು ಪರಿಗಣಿಸಿ ಸೂಕ್ತ ಕ್ರಮ ವಹಿಸ್ಬೋದು ಅನ್ನೋ ನಿರೀಕ್ಷೆ ನಮಗಿದೆ. ಪ್ರಮುಖವಾದ ಸಮಸ್ಯೆ ಏನಂತಂದರೆ, ಬಹುತೇಕ ನಕ್ಸಲರ ಮೇಲೆ ಇಪ್ಪತ್ತೈದು ಕೇಸು, ನಲವತ್ತು, ಅರವತ್ತು, ಎಪ್ಪತ್ತು ಕೇಸುಗಳ ಥರದ್ದೆಲ್ಲ ಇದೆ. ಇದೊಂದು ನಿಷೇಧಿತ ಸಂಘಟನೆ ಆಗಿರೋದ್ರಿಂದ ಅವರು ಸಶಸ್ತ್ರ ಏನೊಂದು ಚಕಮಕಿಯೋ ಫೈರ್ ಆರ್ಮ್ಸ್ ಇಟ್ಕೊಂಡಿದ್ದಾರೆ ಅನ್ನೋದು ಮಾತ್ರ ಅಲ್ಲ, ಒಂದು ಕರಪತ್ರವನ್ನು ಹಂಚಿದ್ರೂ ಸಹಿತ ಅದು ಯು ಎ ಪಿ ಎ ಅಡಿಯಲ್ಲಿ ಒಂದು ನಿಷೇಧಿತ ಸಂಘಟನೆ ಚಟುವಟಿಕೆ ಆಗಿರೋದ್ರಿಂದ ಯು ಎ ಪಿ ಎ ಅಡಿ ಕೇಸುಗಳು ದಾಖಲಾಗ್ತವೆ. ಹಾಗಾಗಿ ಬಹುತೇಕರ ಮೇಲೆ ನಲವತ್ತು ಅರವತ್ತು ಕೇಸುಗಳು ಇರುವಂಥದ್ದು ಹೌದು. ಈಗ ತಪ್ಪಿತಸ್ಥರು ಅಂತ ಸಾಬೀತಾದರೆ ಶಿಕ್ಷೆ ಆಗುತ್ತೆ. ಅಂಡರ್ ಟ್ರಯಲ್ ಆಗಿ ಹತ್ತು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಜೈಲಲ್ಲೇ ಇತ್ತು ಅಂತಂದರೆ ಶರಣಾಗತಿಯ ಉದ್ದೇಶ ವಿಫಲ ಆಗೋಗುತ್ತೆ. ಸೊ ಹಾಗಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಲ್ಲಿ ಅವರು ಈ ಪ್ರಕರಣಗಳನ್ನು ಮುಗಿಸ್ಕೊಳ್ಳುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ವಿ. ಈಗ ಯು ಎ ಪಿ ಎ ಕೇಸ್ಗಳೆಲ್ಲನೂ ಒಂದೇ ಕೋರ್ಟಿಗೆ ಬರ್ತವೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರಕರಣಗಳಿರುವಾಗ ಮುಖ್ಯವಾಹಿನಿಗೆ ಬರುವವರಿಗೆ ಸ್ವಲ್ಪ ತೊಡಕಾಗೋದು ಸಹಜ. ಅದು ನ್ಯಾಯಾಂಗ ಪ್ರಕ್ರಿಯೆ ಹತ್ತತ್ತು ವರ್ಷ ಆಗೋದ್ರೆ ಅವ್ರ ಮುಖ್ಯವಾಹಿನಿ ಬರೋದು ನಿರರ್ಥಕ ಆಗೋಗುತ್ತಲ್ಲ.